ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ. ಬಿಡಕ್ಕಿಲ್ಲ, ಬಂದು ಕೂತ್ ಬಿಡ್ತೀವಿ ಎಲ್ಲಾರು ಒಂದು ಸ್ಟ್ರೈಕ್ ಮಾಡ್ಕೊಂಡು.
ಸೈನ್ ಮಾಡ್ತಾ ಹಿಂಗೆ ನೋಡಿ ಸರ್.
ಸೈನ್ ಹಾಕ್ಸ್ಕೊತೀರಲ್ಲ ನೀವು, ಗೌರವ ಇಲ್ವಾ?
ಬಸವರಾಜ್ ಸರ್ ಹಂಗೆ ಒಂದ್ಸಲ ನೋಡಿ ಸರ್.
ಪೆನ್ ಹಾಕಿಡ್ಕೊಳ್ಳಿ ಸರ್.
ಸರ್ ಸ್ವಲ್ಪ ಆ ಕಡೆ ಸೈಡ್.
ಕೊಡಪ್ಪ ಇಲ್ಲಿ ನಮ್ದು ಬ್ಯಾಗ್ ತೆಗೀರಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಮ್ಮ ಜೊತೆಯಲ್ಲಿ ನಾವು ಕಾಡಾ ಅಧ್ಯಕ್ಷರಾಗೋದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ KPCC ಅಧ್ಯಕ್ಷರಾದಂಥ DK Shivakumar ಅವರಿಗೆ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ನಾಯಕರು, ನಮ್ಮ MLAಗಳಾದಂಥ ಕೃಷ್ಣಮೂರ್ತಿಯವರು, ಪುಟ್ಟರಂಗ ಶೆಟ್ಟರು, ಗಣೇಶ್ ಅವರು ಹಾಗೂ ಮಾಜಿ MLAಗಳಾದಂಥ ನಮ್ಮ ನರೇಂದ್ರ ಅವರು, ನಂಜುಂಡಸ್ವಾಮಿ ಅವರು, ಜಯಣ್ಣವರು ಹಾಗೂ ನಮ್ಮ ಸಂಸದರಾದಂಥ ಶಿವಣ್ಣವರು, ಹಾಗೆ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂಥ ಎಲ್ಲ DCC ಪದಾಧಿಕಾರಿಗಳು, ಹಾಗೆ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಇವರೆಲ್ಲರ ಸಹಕಾರದಿಂದ ಸುಮಾರು ನಾನು 7.5 ವರ್ಷ ಸತತವಾಗಿ ಪಕ್ಷದ ಸಂಘಟನೆಯಲ್ಲಿ ನಾನು ತೊಡಗಿಸ್ಕೊಂಡಿದ್ದೆ. ಜಿಲ್ಲಾಧ್ಯಕ್ಷರಾಗಿ ಸುಮಾರು ಅನೇಕ ಏನು KPCC ಅವರು ಕೊಟ್ಟಿದ್ದಂಥ ಟಾಸ್ಕ್ಗಳನ್ನು ಎಲ್ಲನೂ ನಾನು ಯಶಸ್ವಿಯಾಗಿ ನಿರ್ವಹಿಸಿದ್ದೇನೆ. ಅದಕ್ಕೆಲ್ಲ ಕಾರಣ ನಮ್ಮ ಜಿಲ್ಲೆಯ ನಾಯಕರುಗಳು. ಇವರ ಸಹಕಾರದಿಂದ ನಮಗೆ ಟಾಸ್ಕ್ ಕೊಟ್ಟಿದ್ರು ಅದು ಎಲ್ಲನೂ ಸಹ, ಅದು ಭಾರತ್ ಜೋಡೋ ಆಗಿರ್ಬೋದು, ಮೇಕೆದಾಟು ಯೋಜನೆ ಇರ್ಬೋದು, ಸ್ವತಂತ್ರ ನಡಿಗೆ ಇರ್ಬೋದು, ಅಥವಾ ನಮ್ಮ ಬೂತು ನಮ್ಮ ಮನೆ ಇರ್ಬೋದು, ಮನೆ ಮನೆಗೆ ಕಾಂಗ್ರೆಸ್ ಇರ್ಬೋದು, ಈ ರೀತಿ ಎಲ್ಲ ಇವುಗಳನ್ನು ಸಹ ಟಾಸ್ಕ್ಗಳನ್ನು ಸಹ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ನಮ್ಮ ಕೆಲಸಗಳನ್ನು ನೋಡಿ ನಮ್ಮ ಜಿಲ್ಲೆಯ ಶಾಸಕರುಗಳು ನನಗೆ ಶಿಫಾರಸನ್ನು ಮಾಡಿದ್ರು. ಜೊತೆಗೆ KPCC ಅಧ್ಯಕ್ಷರು ಮತ್ತು ಅಧ್ಯಕ್ಷರಾದ DK ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು, ನಾನು 8 ವರ್ಷಗಳಿಂದ ಮಾಡಿದಂಥ ಸಂಘಟನೆಯನ್ನು ನೋಡಿ ನನಗೆ ಈ ಒಂದು ಹುದ್ದೆಯನ್ನು ನೀಡಿದ್ದಾರೆ. ಇವರೆಲ್ಲರಿಗೂ ನಾನು ಮೊದಲನೇದಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಅದೀಗ ರೈತರಿಗೆ ಈಗ ಸಂಬಂಧಪಟ್ಟಂತೆ ಏನೇನು ಕೆಲಸಗಳಿದೆ ಅಂತ ನಾನು ಇದೇ ಮೊದಲೇ ಕೂತಿರೋದ್ರಿಂದ ನಾನು ಚರ್ಚೆ ಮಾಡಿ ಎಲ್ಲ ಅನುಕೂಲ ಆಗುವಂಥದ್ದು, 8 ಜಿಲ್ಲೆಗೂ ಅನುಕೂಲ ಆಗುವಂಥ ಹೊಸ ಯೋಜನೆಗಳು ಏನು ಮಾಡ್ಬೋದು ಅನ್ನೋದನ್ನು ನಮ್ಮ ಅಧಿಕಾರಿಗಳ ಜೊತೆಲಿ ಚರ್ಚೆ ಮಾಡಿ ಮತ್ತು ಎಲ್ಲರ ಮಾರ್ಗದರ್ಶನವನ್ನು ಪಡೆದು ನಾವು ಕಾರ್ಯವನ್ನು ನಾಳೆಯಿಂದನೇ ಕೈಗೊಳ್ತೀವಿ. ನಮ್ಮಲ್ಲೂ ಈಗ ಇದನ್ನು ನಾನು ಮುಂದಿನ ದಿನಗಳಲ್ಲಿ ಅಂದರೆ ನಾಳೆ ನಾಳಿದ್ದೆ ಇದ್ರ ಬಗ್ಗೆ ಸಭೆ ಕರೆದು ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಏನು ರೈತರಿಗೆ ಅನುಕೂಲ ಆಗುವಂಥದ್ದು, ಸಾರ್ವಜನಿಕರಿಗೆ ಏನು ಅನುಕೂಲ ಆಗುವಂಥದ್ದು ಎಲ್ಲನೂ ಚರ್ಚೆ ಮಾಡಿ ಪ್ರಾಮಾಣಿಕವಾಗಿ ನಾವು ಕೆಲಸವನ್ನು ಮಾಡ್ತೇವೆ. ಜೊತೆಗೆ ಈಗ ಅನುದಾನ ಏನಿದೆ ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ಇದಕ್ಕೆ ಸಂಬಂಧಪಟ್ಟಾಗೆ ನಮ್ಮ DK ಸಾಹೇಬ್ರೆ ಮಂತ್ರಿ ಇರೋದ್ರಿಂದ, DK Shivakumar ಸಾಹೇಬ್ರೆ ಮಂತ್ರಿ ಇರೋದ್ರಿಂದ ನಾವು ಇನ್ನೂ ಹೆಚ್ಚಿನ ಅನುದಾನವನ್ನು ತೆಗೆದುಕೊಂಡು ಈ ಭಾಗ ಏನು ನಮಗೆ 8 ಜಿಲ್ಲೆಗಳು ಸೇರ್ತವೆ, 8 ಜಿಲ್ಲೆಗಳು ಸಹ ರೈತರಿಗೆ ಅನುಕೂಲ ಆಗುವಂಥ ಕೆಲಸನ, ಸಾರ್ವಜನಿಕ ಅನುಕೂಲ ಆಗುವಂಥ ಕೆಲಸವನ್ನು ನಾವು ಸಿದ್ದರಾಮಯ್ಯ ಸಾಹೇಬರು ಮತ್ತು DK ಸಾಹೇಬರಿಂದ ಹೆಚ್ಚಿನ ಅನುದಾನವನ್ನು ಪಡೆದು ನಮ್ಮ ಇವರೆಲ್ಲರ ಮಾರ್ಗದರ್ಶನದಿಂದ ನಾವು ಖಂಡಿತವಾಗಿ ಯಶಸ್ವಿಯಾಗಿ ನಿರ್ವಹಿಸ್ತೀವಿ. ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಸ್ಪಂದಿಸಿ ಕೆಲಸ ಮಾಡ್ತೇವೆ.
ಫ್ಯೂಚರ್ ಆಗಿರ್ಬೋದು, ಕುಡಿಯೋ ನೀರಿಗೂ ಸಮಸ್ಯೆ ಆಗ್ಬೋದು, ಯಾವ ರೀತಿ ನಿಭಾಯಿಸ್ತೀರಾ ಸರ್?
ಅದೇ ಈಗ ನಮಗೆ ಎಲ್ಲರೂ ಗಮನಕ್ಕೆ ಬಂದಿದೆ, ಈಗ ಎಲ್ರಿಗೂ ಗೊತ್ತಿದೆ, ಈ ವರ್ಷ ಮಳೆ ಕಮ್ಮಿ ಇರೋದ್ರಿಂದ ಬರದ ಛಾಯೆ ಇಡೀ ಎಲ್ಲ ಈ ರಾಜ್ಯಾದ್ಯಂತ ಇದೆ. ಅದರ ಜೊತೆಗೆ ನಮ್ಮ ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಗಳಲ್ಲೂ ಸಹ ಸಾಕಷ್ಟು ಬರದ ಛಾಯೆ ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತು ರೈತರಿಗೆ ಸಂಬಂಧಪಟ್ಟಂಗೆ ನಾವು ರೈತರಿಗಾಗೆ ಏಳಿಗೆಗಾಗೆ ದುಡಿಯುವಂಥವ್ರು, ನಾವು ರೈತರ ಮಕ್ಕಳೇ, ರೈತರ ಮಕ್ಕಳಾಗಿ ಬಂದಿರೋದ್ರಿಂದ ರೈತರ ಕಷ್ಟ ಸುಖಗಳಿಗೆ ಎಲ್ಲರ ಅನುಭವ ನಮ್ಗಿರೋದ್ರಿಂದ ಇದನ್ನ ನಾವು ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಜೊತೆಗೆ ನಮ್ಮ ಜಿಲ್ಲೆಯ ಶಾಸಕರುಗಳ ಮಾರ್ಗದರ್ಶನವನ್ನು ಪಡೆದು ಯಶಸ್ವಿಯಾಗಿ ನಿರ್ವಹಿಸ್ತೀನಿ ಅಂತ ನನಗೆ ನಂಬಿಕೆ ಇದೆ.